Hi guys, welcome back to my channel. ತುಂಬ ದಿವಸ ಆಯಿತು ವಿಡಿಯೋನೇ ಮಾಡಿರಲಿಲ್ಲ, ವಿಡಿಯೋ ಮಾಡೋಕ್ಕೂ ಆಗ್ತಿಲ್ಲ. ಮೊನ್ನೆ ಒಂದು ಯುಗಾದಿದು ಪ್ರಾಗ್ಯ ಬರ್ಡೇದು ಒಂದು ಕೇಕ್ ಕಟ್ ಮಾಡಿದ ವಿಡಿಯೋ ಇತ್ತು, ಅದನ್ನೇ ಹಾಕಿದ್ದೆ. ಮತ್ತೆ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಯಾವುದೇ ಕಂಟೆಂಟ್ ವಿಡಿಯೋಗಳು ನಂಗೆ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಆರೋಗ್ಯ ಸರಿ ಇದ್ದರೆ, ನಮ್ಮ ಮನಸ್ಥಿತಿ ಸರಿ ಇದ್ದರೆ ಮಾತ್ರ ವಿಡಿಯೋ ಮಾಡೋಕ್ಕಾಗುತ್ತೆ. ಇಲ್ಲಾಂದರೆ ಯಾವುದೇ ವಿಡಿಯೋ ಮಾಡೋಕ್ಕೆ ಮನಸ್ಸು ಸರಿ ಇಲ್ಲ, ಆರೋಗ್ಯನೂ ಸರಿ ಇಲ್ಲ. ಒಂದು ಟ್ವೆಂಟಿ ಡೇಸಲ್ಲಿ ಕಂಪ್ಲೀಟಾಗಿ ನನ್ನ ಹೆಲ್ತ್ ಕಂಡೀಷನ್ ಅನ್ನೋದು ತುಂಬ ಲೋ ಲೆವೆಲಿಗೆ ಬಂದಿದೆ. ಇದು ಟ್ವೆಂಟಿ ಡೇಸ್ ಇದು ಮಾತಲ್ಲ, ಯಾವಾಗಲೂ ಇತ್ತು ಅನಿಸುತ್ತೆ. ಬಟ್ ನನ್ನ ನೆಗ್ಲೆಕ್ಟಿಂದ ಈ ಥರ ಆಯಿತು. ಯಾವಾಗ ಫೀವರ್ ಬಂತು ಆವಾಗ ನಾನು ಫುಲ್ಲು ಸುಸ್ತೆಲ್ಲ ಶುರುವಾಗಿ ಈ ಥರ ಆಗಿದೆ. ಬಟ್ ಇವಾಗ್ಲೂ ನಾನು ಸರಿಯಾಗಿ ಕರೆಕ್ಟಾಗಿ ಹುಷಾರಾಗಿಲ್ಲ. ಆದರೂ ಇವತ್ತೊಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲ ಮೊನ್ನೆ ಅಗೇನ್ ನಾನು ಬ್ಲಡ್ ಟೆಸ್ಟ್ ಮಾಡಿ ಬಂದೆ. ಮೊನ್ನೆ ಜ್ವರ ಬಂದಾಗ ನಾನು ಮಲೇರಿಯಾ ಟೆಸ್ಟ್, ಬೇರೆ ಯಾವುದಾದ್ರೂ ಫೀವರ್ ಇದೆಯಾ ಅದು ಬ್ಲಡ್ ಟೆಸ್ಟ್ ಮಾಡಿದ್ದು. ಅದರಲ್ಲಿ ಏನೂ ಇರಲಿಲ್ಲ. ಬಟ್ ಇವಾಗ ನಾನು ಫುಲ್ ಎಲ್ಲ ಚೆಕಪ್ ಮಾಡ್ಕೊಂಡು ಬಂದಿದ್ದೀನಿ ಬ್ಲಡ್ ಟೆಸ್ಟು. ಹಾಗೆ ಬೇರೆ ಪ್ಲೇಟ್ಲೆಟ್ಸ್ ಏನಾದರೂ ವೇರಿಯೇಷನ್ ಆಗಿದ್ರೆ ಆ ಥರ ಅಂದ್ಕೊಂಡು ನಾನು ಒಂದ್ಸಲ ಮತ್ತೆ ಡಾಕ್ಟರ್ ಹತ್ರ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿದೆ. ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ ನನಗೆ. ಆದರೆ ತುಂಬ ದಿವಸದಿಂದ ನಾನು ವೀಕ್ ಆಗ್ತಾ ಬಂದಿದ್ದೆ. ಅಂದರೆ ನನ್ನ ವೆಯ್ಟ್ ಲಾಸ್ ಆಗ್ತಾ ಬಂದಿತ್ತು, ಹೇರ್ ಫಾಲ್ ಆಗಿತ್ತು ತುಂಬ. ನನಗೆ ತುಂಬ ದೂರ ಎಲ್ಲ ನಡ್ಕೊಂಡು ಹೋದೆ, ತುಂಬ ಟಯರ್ಡ್ ಆಗ್ತಾ ಇತ್ತು. ಇದನ್ನೆಲ್ಲ ನಾನು ನೆಗ್ಲೆಕ್ಟ್ ಮಾಡ್ತಾ ಬಂದೆ. ಯಾಕಂದರೆ ಚಿಕ್ಕ ಚಿಕ್ಕ ವಿಷಯನ ನಾನು ಅಷ್ಟು ದೊಡ್ಡದಾಗಿ ಮಾಡ್ಕೊಳ್ಳಲ್ಲ. ನಂತರನೇ ಕೆಲವೊಬ್ರು ಇರ್ಬೋದು, ಆದರೆ ಆ ಥರ ಮಾಡಕ್ಕೆ ಹೋಗಬೇಡಿ. ಮತ್ತೆ ಜ್ವರ ಗಿರ ಬಂದರೆ ನಾನು ಹಾಸ್ಪಿಟ್ಲಿಗೆ ಹೋಗೋದು ಇಲ್ಲ. ನನ್ನ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಇರುವಾಗ ನಾನು ಎಲ್ಲ ಒಂದ್ಸಲ ಟೆಸ್ಟ್ ಮಾಡಿದ್ದೆ. ಅದಾದ್ಮೇಲೆ ನಾನು ಯಾವತ್ತೂ ಮತ್ತೆ ನಾನು ಅಗೇನ್ ಮಾಡಲಿಲ್ಲ. ಇವಾಗ ಪ್ರಾಗ್ಯಂಗೆ ಎಂಟು ವರ್ಷ ಏಳು ವರ್ಷ ಫುಲ್ಲಾಗಿ ಎಂಟು ವರ್ಷಕ್ಕೆ ಬಿದ್ದಿದೆ ಇವಾಗ. ಇಷ್ಟರವರೆಗೂ ನಾನು ಯಾವುದೇ ಟೆಸ್ಟ್ಗಳನ್ನೂ ಮಾಡಿಸಿಲ್ಲ. ಮತ್ತೆ ಅಂತಂದರೆ ಸಣ್ಣ ಪುಟ್ಟ ಜ್ವರ ಬಂದರೂ ನನಗೆ ಟ್ಯಾಬ್ಲೆಟ್ ತೊಗೊಳ್ಳೋದು, ಹಾಸ್ಪಿಟಲಿಗೆ ಹೋಗೋದು, ಚ ಚೆಕಪ್ ಮಾಡ್ಕೊಳ್ಳೋದು ಇದೆಲ್ಲ ಅಂದರೆ ಅಷ್ಟು ನನಗೆ ಆಗಲ್ಲ. ಸ್ವಲ್ಪ ಮನೇಲೇ ಏನಾದರೂ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಬಟ್ ಈ ಜ್ವರ ಬಂದಿದ್ದು ಏನಾಯಿತು ಅಂದರೆ ಫುಲ್ಲಾಗಿ ನನ್ನನ್ನು ಮಲಗಿಸೇ ಬಿಡ್ತಂತಾನೆ ಹೇಳ್ಬೋದು. ಏನು ಮಾಡಿದ್ರು ಸುಸ್ತು ಕಮ್ಮಿ ಆಗ್ತಾ ಇಲ್ಲ. ನನಗೆ ಏನು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಒಂದು ನಾಲ್ಕು ಹೆಜ್ಜೆ ನಡೆದು ಫುಲ್ ಕೆಲಸ ಮಾಡೋಕ್ಕಾಗ್ತಿಲ್ಲ. ಇವತ್ತು ನಿನ್ನೆ ಸ್ವಲ್ಪ ಪರವಾಗಿಲ್ಲ, ಇವತ್ತೊಂಚೂರು ಬೆಟರ್ ಇದೆ. ಇವಾಗ ಟ್ಯಾಬ್ಲೆಟ್ಸ್ ಎಲ್ಲ ತಿಂತಾ ಇದ್ದೀನಲ್ಲ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ. ಇಲ್ಲ ಅಂದರೆ ನನಗೆ ನಡೆಯೋಕ್ಕೂ ಆಗ್ತಾ ಇರಲಿಲ್ಲ.
ಬಟ್ಟೆ ಸಣ್ಣ ನಮ್ಮದೇ ಏನಾದರೂ ಬಟ್ಟೆ ಇದ್ರೂ ವಾಶ್ ಮಾಡೋಕ್ಕಾಗ. ಹಾಗೆ ನಾನು ಏನು ಮಾಡಿದೆ ಅಂದರೆ ಸೀದಾ ಮನೆಗೆ ಬಂದೆ ಅಲ್ಲ, ಇಲ್ಲಾದರೆ ಅಮ್ಮ ಸ್ವಲ್ಪ ತಿಂಡಿ ಎಲ್ಲ ಮಾಡ್ತಾರೆ, ಪ್ರಾಗ್ಯನ ಒಂಚೂರು ನೋಡ್ತಾರೆ, ಅದು ಇದು ಎಲ್ಲರೂ ಮಾಡ್ತಾರೆ, ನನಗೆ ಅಷ್ಟು ಸ್ಟ್ರೆಸ್ ಆಗಲ್ಲ. ಅಲ್ಲೇ ಇದ್ರೆ ಎಲ್ಲವನ್ನು ನಾನೇ ಮಾಡಬೇಕಾಗುತ್ತೆ, ಮತ್ತೆ ನಾನು ರೆಸ್ಟು ಮಾಡಲ್ಲ. ಹಾಗಾಗಿ ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂದರೆ ಸೀದಾ ಇಲ್ಲಿಗೆ ಬಂದುಬಿಟ್ಟೆ. ಕೆಲಸಗಳೆಲ್ಲ ಸ್ವಲ್ಪ ಅವರು ಹೆಲ್ಪ್ ಮಾಡ್ತಾರೆ, ನಾನೊಂಚೂರು ರೆಸ್ಟ್ ಮಾಡ್ಬೋದು ಅಂತ. ಹಾಗಾಗಿ ಇವಾಗ ಸ್ವಲ್ಪ ಬೆಟರ್, ಪರವಾಗಿಲ್ಲ. ನನಗೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಫುಲ್ಲಾಗಿ ಟೆಸ್ಟ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಆದರೆ ನೋಡಿ ಇಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ, ಹಿಮೋಗ್ಲೋಬಿನ್ ಬೆಡ್ ಬ್ಲಡ್ ಅನ್ನೋದು ನಮಗೆ ಮಿನಿಮಮ್ ಟ್ವೆಲ್ವ್ ಪಾಯಿಂಟ್ ಎಷ್ಟು ಫೈವ್ನ ಎಷ್ಟೋ ಇರಬೇಕು ಹಿಮೋಗ್ಲೋಬಿನ್. ಆದರೆ ಬಟ್ ನನಗೇನಾಗಿದೆ ಅಂದರೆ ಸೆವೆನ್ ಪಾಯಿಂಟ್ ನೈನ್, ಅಂದರೆ ನೈನ್ ಆದರೂ ಇರಬೇಕು, ಅದಕ್ಕಿಂತನೂ ಕಮ್ಮಿ ಆಗಿದೆ ನನ್ನ ಬ್ಲಡ್ ಲೆವೆಲು ತುಂಬಾನೇ. ಇನ್ನೊಂದು ಸ್ವಲ್ಪ ಕಮ್ಮಿ ಆಗಿದ್ರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕಾಗಿತ್ತು, ಅಷ್ಟು ಕಮ್ಮಿ ಆಗಿದೆ. ಬಟ್ ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿರ್ಲಿಲ್ಲ. ಸೊ ಹಾಗಾಗಿ ಇದು ಇವಾಗ ನನಗೆ ಕಫ, ಕೆಮ್ಮು, ಸ್ವಲ್ಪ ಟೈರ್ಡ್ನೆಸ್ ಇರೋದ್ರಿಂದ ಇದಕ್ಕೆ ಈಗ ಮೆಡಿಸಿನ್ ಕೊಡ್ತಾ ಇಲ್ಲ, ಬ್ಲಡ್ ಜಾಸ್ತಿ ಆಗ್ಲಿಕ್ಕೆ. ಇದೆಲ್ಲ ಕಮ್ಮಿ ಆದ್ಮೇಲೆ ಅದಕ್ಕೆ ಮೆಡಿಸಿನ್ ಮಾಡೋಣ ಅಂತ ಹೇಳಿದ್ದಾರೆ. ಹಾಗೆ ಕೆಲವೊಂದು ಬೇರೆ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಇದೆ, ನಾನು ಹಾಸ್ಪಿಟ್ಲಿಗೆ ಹೋಗ್ಲಿಲ್ಲ ಯಾವತ್ತೂ. ಸೊ ಅದನ್ನೆಲ್ಲ ಇವಾಗ ಡಾಕ್ಟರ್ ಹತ್ರ ಹೇಳಿದ್ದೀನಿ, ಎಲ್ಲದಕ್ಕೂ ಮೆಡಿಸಿನ್ ಮಾಡ್ಬೇಕಂತ ಹೇಳಿದ್ದಾರೆ. ಈಗ ಬ್ಲಡ್ ಜಾಸ್ತಿ ಆಗೋಕ್ಕೆ ಸ್ವಲ್ಪ ಟೈಮ್ ತನಕನಾದ್ರೂ ನಾವು ಟ್ಯಾಬ್ಲೆಟಲ್ಲೇ ಇದು ಮಾಡ್ಬೇಕು, ಯಾಕಂದ್ರೆ ನಂಗೆ ತುಂಬಾ ಲೋ ಇದೆಯಲ್ಲ, ಅದಕ್ಕೋಸ್ಕರ. ಅದರಿಂದನೇ ತುಂಬಾ ಸುಸ್ತಾಗುತ್ತೆ, ಹಾಗೆ ಹೇರ್ ಫಾಲ್ ಆಗುತ್ತೆ, ಟೈರ್ಡ್ನೆಸ್ ಜಾಸ್ತಿ ಆಗುತ್ತೆ. ನಾವು ಮಕ್ಕಳು, ಮನೆ, ಫ್ಯಾಮಿಲಿ ಅಂತ ಬ್ಯುಸಿಯಾಗಿ ಹೋಗ್ಬಿಡ್ತೀವಿ, ನಮ್ಮ ಆರೋಗ್ಯದ ಬಗ್ಗೆ ನಾವು ನೆಗ್ಲೆಕ್ಟೇ ಮಾಡಲ್ಲ. ಇವಾಗ ರೀಸೆಂಟಾಗಿ ಒಂದು ತ್ರೀ ಮಂತ್ ಇಂದ ನಾನು ಸ್ವಲ್ಪ ನನ್ನ ಹೆಲ್ತ್ ಬಗ್ಗೆ ಸ್ವಲ್ಪ ನಾನು ಇದು ತಗೊಂಡೇ ಬಿಟ್ರೆ ನಾನು ಅಷ್ಟು ಕೇರೇ ಮಾಡಲಿಲ್ಲ. ಇವಾಗ ಇದು ಇನ್ನೂ ಒಂದು ಫೋರ್ ಫೈವ್ ಡೇಸ್ ಬಿಟ್ಟು ಆ ಮೆಡಿಸಿನ್ ಮಾಡೋಣ ಅಂತ ಹೇಳಿದ್ದಾರೆ ಡಾಕ್ಟ್ರು. ಇವಾಗ ಜಸ್ಟ್ ನಾನು ಎರಡು ದಿವಸ ಆಯಿತು ಹೋಗಿ ಬಂದು. ಇವತ್ತು ಸ್ವಲ್ಪ ಬೆಟರ್ ಇದ್ದೀನಿ, ಪರವಾಗಿಲ್ಲ, ಸ್ವಲ್ಪ ಸುಸ್ತು ಕಮ್ಮಿ ಇದೆ ಅನ್ನಿಸ್ತಾ ಇದೆ. ಆದರೆ ಬ್ಲಡ್ ಲೆವೆಲ್ ಏನು ಜಾಸ್ತಿ ಆಗಿಲ್ಲ, ಅದಕ್ಕೆ ನಾವೊಂದು ನೈನ್ ಪಾಯಿಂಟಿಗೆ ಬರೋ ತನಕ ಸ್ವಲ್ಪ ಟ್ಯಾಬ್ಲೆಟಲ್ಲೇ ಮಾಡಬೇಕಾಗುತ್ತೆ. ಆಮೇಲೆ ನೀವು ಫುಡ್ಡಲ್ಲಿ ಫ್ರೂಟ್ಸು, ವೆಜಿಟೇಬಲ್ಸ್ ಯಾವುದು ಬ್ಲಡ್ ಜಾಸ್ತಿ ಆಗುವಂಥದ್ದು, ನಟ್ಸ್ಗಳು ಇದೆಲ್ಲ ತಿಂದು ಸ್ವಲ್ಪ ನಿಮ್ಮ ಆರೋಗ್ಯ ಸರಿ ಮಾಡ್ಕೋಬೋದು ಅಂತ ಹೇಳಿದ್ದಾರೆ.
ಇಷ್ಟೇ, ಜಾಸ್ತಿ ಹೊತ್ತು ಕೂತ್ಕೊಂಡು ಮಾತಾಡೋಷ್ಟು ಶಕ್ತಿ ಇಲ್ಲ ನನಗೆ, ಅಷ್ಟು ಆಗಿದೆ. ಯಾರು ಈ ಥರ ನೆಗ್ಲೆಕ್ಟ್ ಅಂತೂ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಟೈರ್ಡ್ನೆಸ್ ಇದೆ, ನನಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡ್ಕೊಳ್ಳಿ. ನಿಮ್ಮ ಹಿಮೋಗ್ಲೋಬಿನ್ ಲೆವೆಲ್ ಎಷ್ಟಿದೆ ನೋಡ್ಕೊಳ್ಳಿ. ನಿಮ್ಮ ರಕ್ತನೇ ಇಲ್ಲ ದೇಹದಲ್ಲಂದ್ರೆ ಎಲ್ಲ ಪ್ರಾಬ್ಲಮ್ಗಳು ಶುರು ಆಗ್ತದೆ. ನಾನು ಮಾಡಿರೋ ನೆಗ್ಲೆಕ್ಟ್ ನೀವಂತೂ ಮಾಡಕ್ ಹೋಗ್ಬೇಡಿ. ಫುಲ್ಲಾಗಿ ಹದಿನೈದು ಇಪ್ಪತ್ತು ದಿವಸದಲ್ಲಿ ನಾನು ಡೌನ್ ಆಗಿಬಿಟ್ಟೆ. ಮೊದಲೇ ನಾನು ಸಪುರ ಆಗಿದ್ದೆ, ಇವಾಗ ಫುಲ್ಲು ಸಪುರ ಆಗ್ಬಿಟ್ಟಿದ್ದೀನಿ. ಅಂದರೆ ನಡೆಯೋಷ್ಟು ಶಕ್ತಿ ಇಲ್ಲ ನನಗೆ. ಸ್ವಲ್ಪ ಒಂಚೂರು ಏನೋ ಪಾತ್ರೆ ಗೀತ್ರೆ ತೊಳಿತೀನಿ, ಅದು ಇದು ಮಾಡ್ತೀನಿ, ಮತ್ತೆ ಹೋಗಿ ಮಲ್ಕೊಬಿಡ್ತೀನಿ. ಅಷ್ಟು ಸುಸ್ತಿದೆ. ಮತ್ತು ಫ್ರೂಟ್ಸ್ ಎಲ್ಲ ಇವಾಗ ಏನು ತಿನ್ನೋಕ್ಕೂ ಆಗ್ತಿಲ್ಲ, ಯಾಕಂದರೆ ಕಫ ಇರೋದ್ರಿಂದ. ಫಸ್ಟು ನಾನು ಕಫನ ಕಮ್ಮಿ ಮಾಡ್ಕೋಬೇಕು. ನನಗೂ ಅದು ಇದು ಇದು ಫ್ರೂಟ್ಸ್ಗಳೆಲ್ಲ ತಿಂದರೆ ಬೇಗ ಕಫ ಆಗಿಬಿಡುತ್ತೆ. ನಾನು ಕೋಲ್ಡ್ ಆಗೋದು ಬೇಗ, ಕೋಲ್ಡ್ ಆಗೋದು ಬೇಗ, ಹೀಟ್ ಆಗೋದು ಬೇಗ, ಮೀಡಿಯಮ್ ಆಗಿರ್ಬೇಕು ನನಗೆ. ಮತ್ತು ಎಲ್ಲೆಲ್ಲಿ ಅಲ್ಲಿ ಎಲ್ಲ ನೀರೆಲ್ಲ ಕುಡಿಬಾರ್ದು. ನಾನು ತುಂಬ ಹೆಲ್ತ್ ಬಗ್ಗೆ ಕೇರ್ ಮಾಡ್ತೀನಿ. ಮನೆಯಲ್ಲೇ ಅಡುಗೆ ಮಾಡ್ತೀನಿ, ಔಟ್ಸೈಡ್ ಫುಡ್ ತಿನ್ನಲ್ಲ, ತುಂಬ ಕ್ಲೀನಾಗಿ ಅಡುಗೆ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಅದ್ರ ಜೊತೆಗೆ ನಾವೇನು ಮಾಡ್ಬೇಕಂದ್ರೆ ಬ್ಲಡ್ ಜಾಸ್ತಿ ಆಗುವಂಥದ್ದು, ಕೆಲವೊಂದು ನಮ್ಮ ದೇಹಕ್ಕೆ ಬೇಕಾಗುವಂಥ ಪೌಷ್ಟಿಕಾಂಶ ಏನಿದೆ ಅಂಥದ್ದು ಫುಡ್ಡೆಲ್ಲ ನಾವು ತಗೋಬೇಕು. ನಾವು ತಗೊಳಲ್ಲ, ಅದನ್ನೆಲ್ಲ ಮರ್ತು ಬಿಡ್ತೀವಿ. ಮಕ್ಕಳು ಮನೆ ಇದರಲ್ಲೇ ನಮ್ಮದು ಕೆಲಸ, ಇದರಲ್ಲೇ ನಾವು ಇರ್ತೀವಿ. ಬರೀ ನಾವು ಮನೇಲಿ ಮಾಡುವಂಥ ದೋಸೆ, ಇಡ್ಲಿ, ಅದು ಇದು ಇದರಲ್ಲೇ ನಮಗೇನು ಅಷ್ಟು ನಮಗೆ ದೇಹಕ್ಕೆ ಬೇಕಾಗುವಂಥ ಎಲ್ಲ ಪೌಷ್ಟಿಕಾಂಶ ಸಿಗಲ್ಲ. ನಾವು ಬೇರೆ ವೆಜಿಟೇಬಲ್ಸ್ ಅಂಥವು, ಫ್ರೂಟ್ಸು, ನಟ್ಸು ಇಂಥವೆಲ್ಲ ಸ್ವಲ್ಪ ಸ್ವಲ್ಪ ತಿನ್ಬೇಕಾಗುತ್ತೆ. ಯಾವತ್ತಾದರೂ ಎಲ್ಲ ಟೈಮ್ ನಿಮಗೆ ಅದನ್ನು ತಿನ್ನೋಕ್ಕಾಗಲ್ಲ ಅಂದರು ಸ್ವಲ್ಪ ದಿವಸ, ತಿಂಗಳಲ್ಲಿ ಒಂದು ಹದಿನೈದು ದಿವಸ ಆದರೂ ತಗೊಂಡ್ರೆ ಬೆಟರ್. ಈಗ ಒಂದೇ ಸಲ ಹುಷಾರಿಲ್ಲ ಅಂದಾಗ ಫುಲ್ಲು ಕಷ್ಟಪಡೋದಕ್ಕಿಂತ ಸ್ವಲ್ಪ ಸ್ವಲ್ಪ ನಾವು ಒಳ್ಳೊಳ್ಳೆ ಫುಡ್ನ ತಗೊಳ್ತಾ ಬರೋದ್ರಿಂದ ಸ್ವಲ್ಪ ನಮ್ಮ ಒಂದೇ ಸಲ ಇಷ್ಟು ಕಷ್ಟಪಡೋದು ತಪ್ಪುತ್ತೆ, ಆರೋಗ್ಯನೂ ಸರಿಯಾಗಿರುತ್ತೆ. ಇವಾಗ ಸೆವೆನ್ ಪಾಯಿಂಟ್ ಫ ನೈನ್ ಇರೋ ಇದನ್ನು ಹೈ ಮಾಡ್ಕೋಬೇಕು. ಇವಾಗ ನನಗೆ ಸ್ವಲ್ಪ ಬುದ್ಧಿ ಬಂದಿದೆ. ಇದನ್ನೆಲ್ಲ ಒಂದ್ಸಲ ಸರಿ ಮಾಡ್ಕೋಬೇಕು. ಇವಾಗ ಸ್ಕೂಲ್ ಬೇರೆ ರಜೆ ಇರೋಕ್ಕೂ ಒಳ್ಳೇದಾಯಿತು. ಒಂದು ಕರೆಕ್ಟಾಗಿ ಒಂದು ಮೆಡಿಸನ್ ಮಾಡಿಕೊಂಡು ಹೆಲ್ತ್ನ ಸರಿ ಮಾಡ್ಕೋಬೇಕು. ತ್ರೀ ಮಂತು ಮೆಡಿಸನ್ ಮಾಡ್ಬೇಕಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಕೂಡ ಇತ್ತು. ಸೊ ಅದನ್ನು ಕೂಡ ಚೆಕ್ ಮಾಡ್ಬೇಕಂತಲೂ ಹೇಳಿದ್ದಾರೆ. ಸುಮಾರು ಇವಾಗ ಇನ್ನು ಹಾಸ್ಪಿಟಲ್ ಹಾಸ್ಪಿಟ್ಲ್ ಊರಿಗೆ ಬಂದಾಗಿಂದ ಬರೀ ಎಲ್ಲೂ ಹೋಗಿಲ್ಲ ನಾನು. ಹಾಸ್ಪಿಟಲ್ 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 ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ.
ನೋಡುವ, ಆದಷ್ಟು ಬೇಗ ಹುಷಾರಾಗಿ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಅದ್ರ ಜೊತೆ ನನ್ನ ಆರೋಗ್ಯ ಕೂಡ ನೋಡ್ಕೋಬೇಕು. ಜಸ್ಟ್ ಒಂದು ಇನ್ಫಾರ್ಮೇಷನ್ ಕೊಟ್ಟೆ ಅಷ್ಟೇ. ನನ್ನ ಹಾಗೆ ನೀವು ಯಾರು ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಹಿಮೋಗ್ಲೋಬಿನ್ ಎಲ್ಲ ಎಷ್ಟಿದೆ, ಬ್ಲಡ್ ಇದೆಯಾ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನೋಡಿ ಸ್ವಲ್ಪ ವರ್ಷಕ್ಕೆ ಒಂದ್ಸಲನಾದರೂ ಚೆಕ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ನೆಕ್ಸ್ಟ್ ಬರುತ್ತೆ. ಇವತ್ತು ಈ ವಿಡಿಯೋನ ಹಾಕ್ತೀನಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. ಮಿಡಲಲ್ಲಿ ಮಿಡಲಲ್ಲಿ ಒಂದು ಚಿಕ್ಕ ಚಿಕ್ಕ ಬ್ಲಾಗನ್ನು ಹಾಕ್ತಾ ಇರ್ತೀನಿ.